ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ ಶಾಸಕ ಯತ್ನಾಳ್ ಮತ್ತೆ ಬಿಜೆಪಿಗೆ ವಾಪಸ್ಸಾಗುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಅಮಿತ್ ಶಾ ಗೌರವಯುತವಾಗಿ ಕರೆದುಕೊಂಡಿದ್ರು, ಈಗಲೂ ನನ್ನನ್ನು ವಾಪಸ್ ಕರೆಸಿಕೊಳ್ತಾರೆ ಎಂದ್ರು. ನನಗೆ ಬಿಜೆಪಿ ಸಿದ್ಧಾಂತ ಮೇಲೆ ನಂಬಿಕೆ ಇದೆ, ಬೇರೆ ಪಕ್ಷ ಕಟ್ಟುವ ಉದ್ದೇಶ ನನಗಿಲ್ಲ ಅಂತ ಯತ್ನಾಳ್ ಸ್ಪಷ್ಟಪಡಿಸಿದ್ರು. ಯಡಿಯೂರಪ್ಪ ಕುಟುಂಬದ ಕೈಯಲ್ಲಿ ಬಿಜೆಪಿ ಸಿಲುಕಿದೆ. ಬ್ಲಾಕ್ ಮೇಲ್ಗೆ ವೀರಶೈವ ಲಿಂಗಾಯತ ಬಳಸಿಕೊಂಡಿದ್ದಾರೆ. ಎಲ್ಲಾ ಶಾಸಕರು ನಿಮಗೆ ಅನ್ಯಾಯ ಆಯಿತು ಅಂತ ಕರೆ ಮಾಡಿದ್ರು. ನಮ್ಮದು ದೊಡ್ಡ ಟೀಮ್ ಇದೆ ಅಂತ ಶಾಸಕ ಯತ್ನಾಳ್ ಹೇಳಿದ್ದಾರೆ. ಮತ್ತೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಯತ್ನಾಳ್ ಕಿಡಿಕಾರಿದ್ದಾರೆ. ಯುಗಾದಿಯಿಂದ ಯಡಿಯೂರಪ್ಪ ಅಂತ್ಯ ಶುರುವಾಗಿದೆ. ಬಿಎಸ್ವೈ ಉಚ್ಚಾಟನೆ ದಿನ ನಾವು ಸಂಭ್ರಮಿಸ್ತೇವೆ. ತುಮಕೂರಿನಲ್ಲಿ ಸೋಮಣ್ಣರನ್ನ ಸೋಲಿಸೋದಕ್ಕೆ ಮಾಧುಸ್ವಾಮಿಗೆ ಸುಪಾರಿ ಕೊಟ್ಟಿದ್ರು ಅಂತ ಯತ್ನಾಳ್ ಬಾಂಬ್ ಸಿಡಿಸಿದ್ದಾರೆ. ಮಾಜಿ ಸಚಿವ ಮಾಧುಸ್ವಾಮಿಗೆ ದುಡ್ಡು ಕೊಟ್ಟು ಕಳುಹಿಸಿದ್ರು. ನನ್ನ ವಿರುದ್ಧ ಟೀಕಿಸಿದವರಿಗೆ ಬಿಜೆಪಿಗೆ ಬುದ್ಧಿ ಕಲಿಸುವೆ ಅಂತ ಹೇಳಿದ್ದಾರೆ. ಯತ್ನಾಳ್ ವಾಪಸ್ ಕರೆಯೋದು ಹೈಕಮಾಂಡ್ಗೆ ಬಿಟ್ಟದ್ದು ಎಂದು ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ಯತ್ನಾಳ್ ಉಚ್ಚಾಟನೆ ವಿಷಯದಲ್ಲಿ ನಾನು ಮಾತನಾಡಲ್ಲ ಎಂದ ಸಂಸದ ಜಗದೀಶ್ ಶೆಟ್ಟರ್, ಎಲ್ಲರೂ ಒಟ್ಟಾಗಿ ಹೋಗಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳಿದ್ದಾರೆ. ಎಲ್ಲಾ ನಾಯಕರು ಕೂಡಿಕೊಂಡು ಪಕ್ಷವನ್ನ ಕಟ್ಟಬೇಕಿದೆ. ಹೈಕಮಾಂಡ್ ಸಮಯಕ್ಕೆ ಸರಿಯಾಗಿ ಕ್ರಮ ಕೈಗೊಳ್ಳುತ್ತೆ ಎಂದಿದ್ದಾರೆ. ಪಕ್ಷದಲ್ಲಿ ಒಗ್ಗಟ್ಟಾಗಿ ಹೋಗೋದು ನಮ್ಮ ಜವಾಬ್ದಾರಿಯುತವಾಗಿದೆ ಅಂತ ಹೇಳಿದರು. ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾಧ್ಯಮಗಳ ವಿರುದ್ಧ ಕಿಡಿಕಾರಿದ್ದಾರೆ. 1ನೇ ತರಗತಿ ಮಕ್ಕಳನ್ನು ದಾಖಲಿಸಲು 6 ವರ್ಷ ನಿಯಮ ಸಡಿಲಿಸುವಂತೆ ಪೋಷಕರು ಮನವಿ ಸಲ್ಲಿಸಲು ಆಗಮಿಸಿದ್ರು. ಈ ವೇಳೆ ಮಾಧ್ಯಮದವರ ಜೊತೆ ಪೋಷಕರು ಬಂದಿದ್ದಕ್ಕೆ ರಬ್ಬೀಶ್ ಎಂದಿದ್ದಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವರ್ತನೆಗೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಮಕ್ಕಳ ಸಮಸ್ಯೆ ಬಗ್ಗೆ ಚರ್ಚಿಸುವುದಕ್ಕೆ ಪೋಷಕರು ಬರಬಾರ್ದಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಬೇಜವಾಬ್ದಾರಿ ಮಾತುಗಳನ್ನಾಡಿದ್ದಾರೆ. ಈ ಬಗ್ಗೆ ಚರ್ಚೆಗೆ ಗ್ರಾಸವಾಗ್ತಾ ಇದ್ದಂತೆ ನಾನು ಮಾಧ್ಯಮಗಳಿಗೆ ಹೇಳಿಲ್ಲ, ಪೋಷಕರಿಗೆ ಹೇಳಿದ್ದು ಅಂತ ಉಲ್ಟಾ ಹೊಡೆದ್ರು ಕೂಡ ಸಚಿವರು ಪೋಷಕರಿಗೆ ಏನ್ ಬೇಕಾದ್ರೂ ಹೇಳ್ಬಹುದೇ ಅನ್ನುವ ಪ್ರಶ್ನೆ ಉದ್ಭವಿಸಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವರ್ತನೆಗೆ ಕೃಪಾ ಸಂಘಟನೆ ಆಕ್ರೋಶ ಹೊರಹಾಕಿದೆ. ಶಿಕ್ಷಣ ಸಚಿವರು ಅಧಿಕಾರ ಸ್ವೀಕಾರದಿಂದ ಒಂದಲ್ಲ ಒಂದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಬಾರಿ ಹೇಳಿದ್ರೂ ಸಮಸ್ಯೆಗಳನ್ನ ಬಗೆಹರಿಸುವ ಕೆಲಸ ಮಾಡಿಲ್ಲ ಅಂತ ಕೃಪಾ ಸಂಘಟನೆ ಕಿಡಿಕಾರಿದೆ. ಮಕ್ಕಳ ವಯೋಮಿತಿ ಗೊಂದಲ ಕಳೆದ 2 ವರ್ಷಗಳಿಂದಲೂ ಇದ್ದು ಸರಿಪಡಿಸಿಲ್ಲ ಅಂತ ಹೇಳಿದ್ದಾರೆ. ಸಮಸ್ಯೆಯನ್ನ ಬಗೆಹರಿಸಬೇಕಾಗಿರುವಂತದ್ದು ಸರ್ಕಾರ ಮತ್ತು ಶಿಕ್ಷಣ ಸಚಿವರು. ಅದನ್ನು ಬಿಟ್ಟು ಪೋಷಕರನ್ನ ಮಾಧ್ಯಮದವರನ್ನ ದೂಷಿಸೋದು ಎಷ್ಟು ಸರಿ ಅಂತ ಖಾಸಗಿ ಶಾಲೆಗಳ ಒಕ್ಕೂಟ ಕೃಪಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಪ್ರಶ್ನಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.